ಅಜೇಯ ವಾರ್ತೆಗೆ ಸ್ವಾಗತ.
ನೀವು ಯಾಕ್ರಿ ಬರ್ರಿ.
Zoom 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 zoom.
ಜನ ಮೇಡಮ್ ಸ್ವಲ್ಪ ಗ್ರಾಮ ಇದೆ.
ಅಲ್ಲಿಂದ ಮೂರು ಜನ ಅಲ್ಲಿಗೆ ಓಡೋದ್ರು ಇಲ್ಲಿಗೆ.
ಅಲ್ಲಿ ಮುಳ್ಳಿದೆ ಕಾಮ, ಮುಳ್ಳಿದೆ ಅಲ್ಲಿ, ಹುಷಾರು.
ಒಂದೊಂದು ಕಲ್ಮೂರದ ಬಟ್ಟೆ ಒಂದು. ತಗೊಂಡು ನಿಲ್ಸಿದ್ರೆ.
ಅಲ್ಲಿ ಎಂ ಟಿ ಕೇಸ್
ಹಾಂ ಸರ್.
ಜೂಮ್ ಮಾಡ್ತಾ ಕೊಡ್ಬರ್ತದೆ.
ಎಲ್ಲಿ ಸರ್?
ಅಲ್ಲಿ
M T case, M T case ಗುಂಡು ಮಾಡಿದ್ದು ಅದು ಎಂ ಟಿ ಕೇಸ್ ಅಂತಾರೆ. ಹಿತ್ತಾಳೆ ತಂದು.
ಹಿತ್ತಾಳೆದೊಂದು ಕಾಣ್ತದೆ ನೋಡಿ.
ಹಾ, ಅಲ್ಲಿ.
ಎರಡು.
ಎರಡು ಗುಂಡದವ. M T case, M T ಗುಂಡ.
Cap cap ರೀ. cap.
ನೀವೇನೋ ಅದು ಹಿಂಗ್ ಮಾಡ್ತೀರಲ್ಲ, ಹಂಗ್ ಮಾಡ್ರಿ.
ಸರಿತಾ ಇಲ್ರಿ.
ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲ್ ಅಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಈಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟ್ ಆಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟ್ ಅನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟ್ ಅನ್ನು ಹಾಕಿರ್ಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು U P number plate
ಅಣ್ಣ, ಸ್ವಲ್ಪ ಹಿಂದೆ.
camera.
ಇರೋ ವೆಹಿಕಲ್ಸ್ ಚೆಕ್ ಪೋಸ್ಟ್ ಇಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ. ಫಸ್ಟ್ ಅದು ಖಡಕ್.
ಸ್ವಲ್ಪ ಲೋಗೋ ಡೌನ್ ಮಾಡಿ, ಇಲ್ಲ ಮುಂದೆ.
ಹಾಂ, ಹೇಳಿ.
ಕಡದಕಟ್ಟೆಗೆ ಕಡೆಗೆ ಬರ್ತಾರೆ. ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟ್ ಆಗಿ ಫಾಸ್ಟ್ ಆಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟ್ ಆಗಿ ಹೋಗ್ತಾ ಇದ್ದಾರೆ ಅಂತ. ಅದಾದ್ಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಟು ಏನೋ ವೆಹಿಕಲ್ಸ್ ಇತ್ತು, ಪಾಸಿಂಗ್ ವೆಹಿಕಲ್ಸು ಎರಡು ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
ಸರ್, ಫೋನ್.
ಇವರು ನೋಡಿ ಅವ್ರು ನಮ್ಮವರು ಇಮಿಡಿಯೇಟ್ ಆಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದರು. ಇಮಿಡಿಯೇಟ್ ಆಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವರು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರ್ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟರ್ ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು, ಒಂದು ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವ್ನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಅವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದ್ಸಲಿ ವಾರ್ನ್ ಮಾಡಿದಾಗ ಎಫ್ I R ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಹೊಡೆದಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಪಿಯನ್ನ ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡ್ತಾರೆ.
ಅಲ್ಲಿ ಕೈ ಎತ್ತಿ ಮೊಬೈಲ್ ಯಾರದು?
ಟೋಟಲ್ ಎಷ್ಟು ಜನ ಇದೆ ಎರಡು ಕಾರ್?
ಟೋಟಲಿ ಸುಮಾರು ಏಳು ಜನ ಇದ್ರು ಅಂತ ತಿಳಿದು ಬಂದಿದೆ.
ಮೊಬೈಲ್ ಕ್ಯಾಮ್ರಾ.
ಅದರಲ್ಲಿ ಇವಾಗ ನಾಲ್ಕು ಜನಕ್ಕೆ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಹಾಂ.
ಈಗ ಬ್ಯಾಂಕ್ ಕಳ್ತನ ಈ ಭಾಗದಲ್ಲಿ ಮತ್ತು ಮನೆ ಕಳ್ತನ ಜಾಸ್ತಿ ಆಗ್ತಾ ಇದೆ. ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ.
ಅದೇ ಅವಾಗ ಆಗಿತ್ತು ಬ್ಯಾಂಕ್ ಕಳ್ಳತನ, ಅದರ ಸಂಬಂಧನೇ ಇವಾಗ ಈ ಕಡೆ ಬಂದಿರೋದು. ನಮಗೆ ಈಗಾಗಲೇ ನಮ್ಮ ಟೀಮು ಸಕ್ರಿಯವಾಗಿ ಯಾವಾಗ November twenty six two thousand twenty ಫೋರಲ್ಲಿ ಆಗಿದೆ, ಅವಾಗಿಂದ ಕೂಡ ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮವರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಬಂದಿದ್ರು. ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು. ಅದ್ರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ರು ಅಂತ ಪ್ರಿಪ್ರೇಷನ್ ಫಾರ್ ಡಕಾಯಿತಿಗೆ ರಿಲೇಟೆಡ್ ಕೇಸಸ್ನ ಇವಾಗ ಮಾಡ್ಕೊಂಡಿದ್ದೇವೆ ಆಲ್ರೆಡಿ ಅನ್ನಿಸ್ತಾ ಇದೆ.
ಸೇಮ್.
ಬಟ್ ನಾವಿವಾಗೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ವೆರಿಫೈ ಮಾಡಿದ ಮೇಲೆ ನಾನು ಏನು ಫರ್ದರ್ ಏನಿದೆ ಅಂತ ನಾನು ನಿಮಗೆ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ.
ಮಾರಕಾಸ್ತ್ರಗಳು ಮತ್ತೆ ಏನೇನು ಸಿಕ್ಕಿದೆ ಮೇಡಮ್ ಗಾಡಿಯಲ್ಲಿ, ವೆಹಿಕಲಲ್ಲಿ?
ಇಲ್ಲಿ ನಮಗೆ ಒಂದು ಮಚ್ಚು ಸಿಕ್ಕಿದೆ, ಒಂದು ಲೈವ್ ಬುಲೆಟ್ಸ್ ಸಿಕ್ಕಿದೆ, ರೌಂಡ್ಸ್ ಒಂದು ನಾಲ್ಕು ಸಿಕ್ಕಿದೆ, ಅವ್ರದ್ದು ಮಂಕಿ ಕ್ಯಾಪ್ಸು ಮತ್ತು ಗ್ಲೌಸ್, ಮಚ್ಚು, ಅವ್ರದ್ದು ಎರಡು ವೆಹಿಕಲ್ಸು ಎಲ್ಲ ಕೂಡ ಸೀಸ್ ಮಾಡಿದೆ.
ಅಣ್ಣ, ಹಿಂದೆ ಮುಂದೆ.
ಗ್ಯಾಸ್ ಕಟ್ರು ಅದು ಏನಾದ್ರು?
ಗ್ಯಾಸ್ ಕಟ್ರಿ ಅದು.
ಅದು ಗ್ಯಾಸ್ ಕಟ್ಟರ್ ಕೂಡ ಇದೆ, ಗ್ಯಾಸ್ ಕಟ್ಟರ್.
ಬುಲೆಟ್ ಈಗ ಅವ್ರ ಅವ್ರದ್ದೇನಾ ಮೇಡಮ್ ಇಲ್ಲಿ ಅವ್ರ ಕಡೆ?
ಅದು ಎಲ್ಲ ವೆರಿಫೈ ಮಾಡ್ತಾ ಇದ್ದೀವಿ, ಯಾರ್ದು ಏನು ಅವ್ರದ್ದು ಸ್ವಲ್ಪ ಕಂಪ್ಲೀಟಾಗಿ ವೆರಿಫೈ ಮಾಡಿದ್ಮೇಲೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಸ್ಟೇಷನ್ ನಾನು ಕೊಡ್ತೇನೆ.
ಮೇಡಮ್ ಮೇಡಮ್ ಇತ್ತೀಚೆಗೆ ಈ ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಬೇರೆ ಬೇರೆ ಕಡೆ.